Hello students and parents, welcome to R H Chemistry. So ಈ ಒಂದು ವಿಡಿಯೋದ ಮೂಲಕ ಕೆ ಇ ಅವರಲ್ಲಿ ಒಂದು ಸವಿನಯ ವಿನಂತಿಯನ್ನು ಏನು ಮಾಡ್ತಾ ಇದ್ದೀನಿ, ಎಲ್ಲ ಹೋಮಿಯೋಪತಿ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷಿಗಳ ಒಂದು ವತಿಯಿಂದ, ಅಂದರೆ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಪೇರೆಂಟ್ಸ್ಗಳಿರ್ಬೋದು, ಅವರ ವತಿಯಿಂದ ಒಂದು ಕೆ ಇ ಅವರ ಡೈರೆಕ್ಟರ್ ಅವರಿಗೆ ಒಂದು ಸವಿನಯ ಪ್ರಾರ್ಥನೆ ಏನು ಅಂತಂದರೆ, ಸೊ ಏನಾಗಿದೆ, ಹೋಮಿಯೋಪತಿಗೆ ಏನು ಇಪ್ಪತ್ತೈದನೇ ತಾರೀಕು ಒಂದು ಮಾಕ್ ಅಲಾಟ್ಮೆಂಟ್ ನೋಟ್ ಅಂಥೇಳಿ ಒಂದು ನೋಟಿಫಿಕೇಷನನ್ನು ಕೊಟ್ಟು ಅದರಲ್ಲಿ ಸಣ್ಣದಾಗಿ ನೋಡಿ, ಎಲ್ಲ ಫಾಂಟ್ ದೊಡ್ಡದಾಗಿದೆ, ಅದು ಮಾತ್ರ ಸಣ್ಣದಾಗಿ ಒಂದು ಬಾಕ್ಸಲ್ಲಿ ಏನು ಕೊಟ್ಟಿದ್ರು ಅಂದರೆ, ಯೋಗ ನ್ಯಾಚುರೋಪತಿ ಮತ್ತು ಹೋಮಿಯೋಪತಿ ಕೋರ್ಸ್ಗಳಿಗೆ ಸರ್ಕಾರದ ಸೀಟ್ ಮೆಟ್ರಿಕ್ಸ್ ಅನುಸಾರ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ಇಪ್ಪತ್ತೈದನೇ ತಾರೀಕು ಈವ್ನಿಂಗ್ ಸೆವೆನ್ ಅಥವಾ ಏಯ್ಟ್ ಓ ಕ್ಲಾಕ್ ಮೇಲೆ ರಿಲೀಸ್ ಆದರೂ ಕೂಡ ಗೊತ್ತಿರಲಿ, ಆಲ್ಮೋಸ್ಟ್ ಇಪ್ಪತ್ತೇಳನೇ ತಾರೀಕು ಸಂಜೆಯ ತನಕನೂ ಕೂಡ ಹೋಮಿಯೋಪತಿಗೆ ಸಂಬಂಧಪಟ್ಟಂತಹ ಕೋರ್ಸ್ಗಳು ಕರೆಕ್ಟಾಗಿ ಆಪ್ಷನ್ ಎಂಟ್ರಿ ಪೋರ್ಟಲಲ್ಲಿ ವಿಸಿಬಲ್ ಆಗ್ತಿರಲಿಲ್ಲ. ಓಕೆ, ಇಪ್ಪತ್ತಾರನೇ ತಾರೀಕು ಮತ್ತೆ ಕೆ ಇ ಅವರು ತಮ್ಮ ಟ್ವಿಟರ್ ಪೇಜ್ನಲ್ಲಿ ಹೋಮಿಯೋಪತಿ ಮತ್ತು ಯೋಗ ನ್ಯಾಚುರೋಪತಿ ಕೋರ್ಸ್ಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹಾಕಿದ್ದಾರೆ. ಆದರೆ ತಮ್ಮ ಒಂದು ಅಫಿಷಿಯಲ್ ವೆಬ್ಸೈಟಿನಲ್ಲಿ ಕ್ಲಿಯರ್ ಕಟ್ಟಾಗಿ ಎಲ್ಲೂ ಕೂಡ ಒಂದು ಸಪ್ರೇಟ್ ನೋಟಿಫಿಕೇಶನ್ ಕೊಟ್ಟಿಲ್ಲ. ಹೋಮಿಯೋಪತಿಗೋಸ್ಕರ ನಾವು ಸೀಟ್ ಮೆಟ್ರಿಕ್ಸನ್ನು ಈಗ ಆ್ಯಡ್ ಮಾಡಿದ್ದೀವಿ, ದಯವಿಟ್ಟು ನೀವು ನಿಮ್ಮ ಆಪ್ಷನ್ ಎಂಟ್ರಿಯನ್ನು ಮಾಡ್ಕೊಳ್ಳಿ ಅಂಥೇಳಿ. ಸೊ ಈ ವರ್ಷದ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಇದು ಒಂದು ಸ್ವಲ್ಪ ಮಿಸ್ಸಿಂಗ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಸಿ ನೋಡಿ, ಎಲ್ಲ ಅಪ್ಡೇಟ್ಸ್ಗಳನ್ನು ಟ್ವಿಟರ್ ಪೇಜ್ನಲ್ಲಿ ಹಾಕ್ತಾರೆ, ಎಕ್ಸ್ ಖಾತೆಯಲ್ಲಿ ಹಾಕ್ತಾರೆ, ಅದನ್ನೆಲ್ಲ ಒಪ್ಕೊಳ್ಳೋಣಂತೆ. ಆದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ಟ್ವಿಟರ್ ಅಂದ್ರೇನು ಅಥವಾ ಎಕ್ಸ್ ಖಾತೆ ಅಂದ್ರೇನು, ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಹೇಗೆ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳು ಮತ್ತು ಪಾಲಕರು ನೋಡ್ತಾ ಇರೋದು ಯಾವುದು, ತಮ್ಮ ಕೆ ಇ ಎ ಅಫಿಷಿಯಲ್ ವೆಬ್ಸೈಟ್. ಏನೇ ಇದ್ದರೂ ಕೂಡ ಟ್ವಿಟ್ಟರಲ್ಲಿ ಹಾಕಿದರೂ ಕೂಡ ಅಫಿಷಿಯಲ್ ವೆಬ್ಸೈಟಿನಲ್ಲಿ ಬಂದ ಮೇಲೇ ವಿದ್ಯಾರ್ಥಿಗಳಿಗೆ ಅದು ಪಾಲಕರಿಗೆ ಅದು ಆ ಒಂದು ವಿಷಯ ಮನಮುಟ್ಟುವಂತೆ ಆಗ್ತದೆ. ಆ ಕಾರಣಕ್ಕೆ ಏನಾಗಿದೆ, ಬಹಳ ಜನ ಹೋಮಿಯೋಪತಿ ಆಕಾಂಕ್ಷಿಗಳಿಗೆ ಫಸ್ಟ್ ರೌಂಡಲ್ಲಿ ಆಪ್ಷನ್ ಎಂಟ್ರಿಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಏನಾಗಿದೆ, ಈಗ ಬಿ ಎ ಎಮ್ ಎಸ್ ಜೊತೆಗೆ ಹೋಮಿಯೋಪತಿನೂ ಬಿಡ್ತಾರೆ ಬಿಡು ಅಂತೇಳಿ ವೇಟ್ ಮಾಡ್ತಾ ಇದ್ದಾರೆ. Okay, so B A M S ಅನ್ನು ಸೆಕೆಂಡ್ ರೌಂಡಲ್ಲಿ ಆ್ಯಡ್ ಮಾಡ್ತೀನಿ ಅಂತ ಹೇಳಿ ಕೆ ಇ ಅವರು ಹೇಳಿದ್ದಾರೆ, ಸೆಕೆಂಡ್ ರೌಂಡಲ್ಲಿ ಆ್ಯಡ್ ಆಗ್ಬೋದು. ಆದರೆ ಹೋಮಿಯೋಪತಿಯನ್ನು ಸ್ವಲ್ಪ ಈ ಮಿಸ್ಸಿಂಗ್ ಆಫ್ ಇನ್ಫಾರ್ಮೇಷನ್ ಆಗಿಬಿಟ್ಟು ಹೋಮಿಯೋಪತಿಗೋಸ್ಕರ ಏನು ವೇಟ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು ಮಾಡಬೇಕು ಅಂಥೇಳಿ, ಸೊ ಅಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನ್ಯಾಯ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಹೋಮಿಯೋಪತಿಗೇನು ತಾವು ಆಪ್ಷನ್ ಎಂಟ್ರಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಸೊ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೈದನೇ ತಾರೀಕು ನೋಟಿಫಿಕೇಷನಲ್ಲಿ ಸಣ್ಣದಾಗಿ ಕೊಟ್ಟರು ಕೂಡ ಇಪ್ಪತ್ತಾರನೇ ತಾರೀಕು ತಮ್ಮ ಟ್ವಿಟರಲ್ಲಿ ಅದನ್ನು ಮೆನ್ಷನ್ ಮಾಡಿದರು ಕೂಡ, ಸೊ ಇಪ್ಪತ್ತೇಳನೇ ತಾರೀಕು ಸಂಜೆ ಆರು ಗಂಟೆಯ ತನಕನೂ ಕೂಡ ಹೋಮಿಯೋಪತಿ ಎಲ್ಲ ಕಾಲೇಜಸ್ಗಳು ವಿಸಿಬಲ್ ಆಗ್ತಿರಲಿಲ್ಲ. ಆಗಿದ್ದರೂ ಕೂಡ ವಿದ್ಯಾರ್ಥಿಗಳಿಗೆ ಅದರ ಒಂದು ಸಪರೇಟ್ ನೋಟಿಫಿಕೇಷನ್ ಬಂದಿರಲಿಲ್ಲ.
ಅಂದರೆ ವೆಬ್ ಅಫಿಷಿಯಲ್ ವೆಬ್ಸೈಟಲ್ಲಿ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ ಕೆ ಇ ಎ ಡೈರೆಕ್ಟರ್ ಅವರಲ್ಲಿ. ಸೊ ಬಹಳಷ್ಟು ವಿದ್ಯಾರ್ಥಿ ಸ್ನೇಹಿಯಾದಂತಹ ಈ ಎಲ್ಲ ಕಾರ್ಯಕ್ರಮವನ್ನು ನೀವು ಅಂದ್ಕೊಂಡಿದ್ದೀರಿ. ಇದರ ಜೊತೆಗೆ ನಮ್ಮ ಹೋಮಿಯೋಪತಿ B H M S ಮಾಡುವಂಥ ವಿದ್ಯಾರ್ಥಿಗಳಿಗೆ ಒಂದು ಹೆಲ್ಪ್ ಮಾಡಿ ದಯವಿಟ್ಟು. Only C M B B S, B D S, engineering ಬೇರೆ ಕೋರ್ಸ್ಗಳಿಗೆ ಸಾಕಷ್ಟು ಸಮಯವನ್ನು ಕೊಟ್ಟಿದ್ರಿ. ಈವನ್ ಮಾಕ್ ಅಲಾಟ್ಮೆಂಟ್ ಆದಮೇಲೂ ಕೂಡ ಸಮಯವನ್ನು ಕೊಟ್ಟಿದ್ರಿ. ಅದಕ್ಕೆ ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಆದರೆ ಹೋಮಿಯೋಪತಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡಬೇಕಿತ್ತು, ಅಥವಾ ಕೊಟ್ಟಂತಹ ಟೈಮಲ್ಲಿ ಸಮಯದಲ್ಲಿ ತಮ್ಮ ನೋಟಿಫಿಕೇಷನ್ ಕ್ಲಿಯರ್ ಆಗಿ ಸಪರೇಟಾಗಿ ಮೆನ್ಷನ್ ಆಗಬೇಕಿತ್ತು U G NEET two thousand twenty four ಟ್ಯಾಬಲ್ಲಿ ತಮ್ಮ ಒಂದು ಕೆ ಇ ವೆಬ್ಸೈಟಲ್ಲಿ. ಅದು ಆಗಿಲ್ಲದೆ ಇರೋ ಕಾರಣದಿಂದ ದಯವಿಟ್ಟು ಭಾಳಷ್ಟು ಜನ ವಿದ್ಯಾರ್ಥಿಗಳು ಇನ್ನೂ ಕೂಡ ಹೋಮಿಯೋಪತಿಗೆ ಕಾಲೇಜನ್ನು ಆ್ಯಡ್ ಮಾಡ್ಕೊಳ್ಳೋದನ್ನೇ ವೇಟ್ ಮಾಡ್ತಾ ಇದ್ದಾರೆ. ಸೊ ಎಷ್ಟೋ ಕಾಲೇಜಸ್ಗಳನ್ನು ಆಪ್ಟ್ ಮಾಡೋದಕ್ಕೆ ಆಗಿಲ್ಲ ಅವರಿಗೆ. ಸೊ ಅದಕ್ಕಾಗಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಹೋಮಿಯೋಪತಿಗೋಸ್ಕರ ಏನು ತಮ್ಮ ಒಂದು ಆಪ್ಷನ್ ಎಂಟ್ರಿ ಪೋರ್ಟಲನ್ನು ಎನೇಬಲ್ ಮಾಡಿದ್ರಿ, ಈ ಆಪ್ಷನ್ ಎಂಟ್ರಿ ಪೋರ್ಟಲನ್ನು ಇನ್ನೊಂದು ಸಾರಿ ಸೆಕೆಂಡ್ ರೌಂಡ್ಗಿಂತ ಮುಂಚೆ ದಯವಿಟ್ಟು ಹೋಮಿಯೋಪತಿಗಂತಲೇ ಅಷ್ಟೇ ಓಪನ್ ಮಾಡಿದ್ರು ಕೂಡ ಸಾಕಾಗ್ತದೆ. ಆ ಕಾಲೇಜನ್ನು ಅಟ್ಲೀಸ್ಟ್ ಸೆಕೆಂಡ್ ರೌಂಡಲ್ಲಿ ಬಿ ಎ ಎಮ್ ಎಸ್ ಜೊತೆ ಆ್ಯಡ್ ಮಾಡಿಕೊಂಡು ಪಾರ್ಟಿಸಿಪೇಟ್ ಮಾಡೋ ಹಾಗೆ ಆಗಲಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದರ ಜೊತೆಗೆ ಯಾರಾದರೂ ಹೋಮಿಯೋಪತಿ ಕಾಲೇಜವರು ನೋಡ್ತಾ ಇದ್ದರೆ ನಿಮಗೂ ಕೂಡ ಇದರಿಂದ ಲಾಸ್ ಆಗಿರ್ತದೆ. ಆ ಕಾರಣಕ್ಕೆ ಅಟ್ಲೀಸ್ಟ್ ಕಾಲೇಜವರು ತಮ್ಮ ಒಂದು ಆಯುಷ್ ಇಲಾಖೆಯ ಮೂಲಕ ಕೆ ಇ ಎ ಮೇಲೆ ಒತ್ತಡ ಹಾಕುವಂತಹ ಪ್ರಯತ್ನವನ್ನು, ಅಂದರೆ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಿದರೆ ಸೊ ಬಹಳ ಹೆಲ್ಪ್ ಆಗ್ತದೆ. ಹೋಮಿಯೋಪತಿ ಆಯುಷ್ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಆಯುಷ್ ಇಲಾಖೆಯವರು ದಯವಿಟ್ಟು ತಾವು ಈ ಒಂದು ವಿಷಯದಲ್ಲಿ ಕೆ ಇ ಅವರಿಗೆ ಮನದಟ್ಟಾಗುವ ಹಾಗೆ ಈ ವಿಷಯವನ್ನು ಅವರಿಗೆ ತಿಳಿಸ್ಕೊಟ್ರೆ ಅಂದರೆ ಕೆ ಇ ಎ ಡೈರೆಕ್ಟರ್ ಅವರು ಬಹಳ ಒಳ್ಳೆಯವರಿದ್ದಾರೆ. ಸೊ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾರೆ ನಮ್ಮ ವಿದ್ಯಾರ್ಥಿಗಳಿಗೆ. ಹೋಮಿಯೋಪತಿ ಒಂದೇ ನಾನು ಕೇಳ್ತಾ ಇರೋದು. ಸೊ ಹೋಮಿಯೋಪತಿ ಕಾಲೇಜಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಅವಕಾಶವನ್ನು ಮಾಡಿಕೊಡಿ. ಸೊ ಫಸ್ಟ್ ರೌಂಡ್ ಆದಮೇಲೆ ಸೆಕೆಂಡ್ ರೌಂಡಿಗೆ ಏನು ಆಪ್ಷನ್ ಎಂಟ್ರಿ ಪೋರ್ಟಲನ್ನು ಓಪನ್ ಮಾಡ್ತೀವಿ, ಆವಾಗ B A M S add ಆದರೆ ಅದರ ಜೊತೆಗೆ ಹೋಮಿಯೋಪತಿಗೂ ಕೂಡ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲೇ ಮುಗಿಸ್ತೀನಿ. So thank you for watching. Have a nice day.